MS ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, MS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಮಾ ದುರ್ಗಾ ಪರಮೇಶ್ವರಿ ಭಿಕ್ಷಾಂದೇಹಿ.
It's not only.
ಇಲ್ಲಿ ದೇವ್ರ ಮೀನ್, ದೇವ್ರ ಮೀನ್.
ಭಕ್ತಿಯಲ್ಲಿ ಕೇಳಿಕೊಂಡದನ್ನು ಇಲ್ಲ ಅಂತ ಹೇಳಿದಂತಹ ಇತಿಹಾಸವೇ ಇಲ್ಲ ಇಲ್ಲಿ.
ಸುಬ್ರಹ್ಮಣ್ಯ ಟೆಂಪಲ್ ಆಪೋಸಿಟ್ ರೋಡಲ್ಲಿ ಬರ್ಬೇಕು ನೀವು ಅಲ್ಲಿಗೆ ಹೋಗ್ಬೇಕು ಅಂದರೆ. ರೂಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ನಾನು ಒಂದು ಸತಿ ಬಂದಿದ್ದೆ, ಆಟೋಲ್ಲಿ ಹೋಗಿದ್ದೆ ಅಷ್ಟೇ. ನಾನು ಅವಾಗಲೇ ಅಂದ್ಕೊಂಡಿದ್ದೆ ಬೈಕಲ್ಲಿ ಬರಬೇಕು ಒಂದು ಸತಿ ಬೈಕ್ ತೊಗೊಂಡು ಅಲ್ಲಿಗೆ ಅಂತ. ಅಂದ್ಕೊಂಡಂಗೆ ಬೈಕ್ ತೊಗೊಂಡು <clears throat> ಬರ್ತಾಯಿದ್ದೀವಿ. ದೇವಸ್ಥಾನದ ಬಗ್ಗೆ ಕೇಳಿದ್ದೆ ನಾನು. ಕುಂಕುಮ ಕೊಡ್ತಾರೆ, ಕುಂಕುಮ ಅಲ್ಲಿ. ಆ ಕುಂಕುಮನ 48 ಡೇಸ್ ಏನೋ ಇಟ್ಕೋಬೇಕು. ನಾನ್ ವೆಜ್ ಗಿನ್ ವೆಜ್ ಏನಾದ್ರು ತಿನ್ನೋರಿದ್ರೆ ಅವೆಲ್ಲ ತಿನ್ನಬಾರ್ದು. ಆ ಥರ ಏನೋ ಒಂದು ಪವಾಡ ಇರುವಂಥ ಒಂದು ದೇವಸ್ಥಾನ. ಅಲ್ಲಿ ದೇವಿ ಸಂಚಾರ ಎಲ್ಲ ಆಗುತ್ತೆ. ಆಮೇಲೆ ದೇವ್ರ ಮೀನೆಲ್ಲ ಇದೆ ಅಂತೆ ಅಲ್ಲಿ. ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ, ನಿಮ್ಗೆ ಇಷ್ಟ ಆಗುತ್ತೆ. ನಾನು ಎಕ್ಸೈಟ್ ಆಗಿದ್ದೀನಿ. ನಾನು ಆ್ಯಕ್ಚುಲಿ ಒಂದೇ ಸತಿ ಹೋಗಿದ್ದೆ, ಬಟ್ ತುಂಬ ಲೇಟ್ ಈವ್ನಿಂಗ್ ಹೋಗಿದ್ದೆ ನಾನು ಅಲ್ಲಿ. ಅಷ್ಟೊತ್ತಿಗೆಲ್ಲ ಆಲ್ರೆಡಿ ಟೆಂಪಲ್ ಕ್ಲೋಸ್ ಆಗ್ತಾಯಿತ್ತು. ಅಲ್ಲಿ ದೇವ್ರ ಮೀನೆಲ್ಲ ನೋಡೋಕ್ಕಾಗಿರಲಿಲ್ಲ. ಈ ಸತಿ ಆ ದೇವ್ರ ಮೀನೆಲ್ಲ ನೋಡಿಕೊಂಡು ನಿಮ್ಮ ಜೊತೆ ನಾನು ಅದನ್ನು ಎಕ್ಸ್ಪ್ಲೋರ್ ಮಾಡಿಕೊಂಡು ನಿಮಗೂ ತಿಳಿಸ್ತಾ ನಾನು ತಿಳ್ಕೊತೀನಿ. Let's go, ರೂಟ್ನ ಎಂಜಾಯ್ ಮಾಡಿ. ಸಕ್ಕತ್ತಾಗಿದೆ ಅಲ್ಲ ರೂಟ್ ಮಾತ್ರ, ನೆಕ್ಸ್ಟ್ ಲೆವೆಲ್. ಈ ಕಡೆ ಎಲ್ಲ ರೂಟ್ ಬಗ್ಗೆ ಮಾತಾಡೋಂಗೆ ಇಲ್ಲ ಗುರು, ಸೂಪರಾಗಿರುತ್ತೆ. We are following them. ಹಾಂ, ಇದೇ ಹೊಸ ಬ್ರಿಡ್ಜು ಎಲ್ಲೋ ಆಗಿದೆ ಅಂದರು. ಇಲ್ಲಿ ಮುಂದೆ ಎಲ್ಲೋ ಲೆಫ್ಟಲ್ಲಿ ಅನ್ಸುತ್ತೆ ಬ್ರಿಡ್ಜು. ಅಂಕಲ್ ಫುಲ್ಲು ಜೋಶಲ್ಲಿ ಹೋಗ್ತಾ ಇದ್ದಾರಪ್ಪ. ಎಲ್ಲ ಆಫ್ ರೋಡ್ ಟ್ರೈಲ್ ಇಲ್ಲಿ, ಒಳ್ಳೆ ಆಫ್ ರೋಡು. ಈ ಕಡೆನಾ?
ಇಲ್ಲಿಂದ ಒಂದು ಕಿಲೋಮೀಟರ್ ಒಳಗೆ ಒಂದು ಹೊಸ ಬ್ರಿಡ್ಜ್ ಇದೆ, ಈ ದೊಡ್ಡ ಎಡಪಡೆ ಇದರಲ್ಲೇ ಬರಲಿ.
ಹಾಂ, ಬಲಗಡೆ ಬರುತ್ತಾ ಬ್ರಿಡ್ಜು? ಸರಿ, Thank you.
ಸ್ವಲ್ಪ ದೂರ, 1 ಕಿಲೋಮೀಟರ್ ಒಳಗೆ ಹೊಸ ಬ್ರಿಡ್ಜ್.
ಹಾಂ ಹಾಂ, ಓಕೆ. ಓ ಗುರು, ಯಾವುದೋ ಕ್ರೇಜಿ ಆಫ್ ರೋಡ್ ಟ್ರೈಲ್ ಇದೆ ಇಲ್ಲಿ. ಯಾವುದು ಗುರು ಇದು? ಆಂಜನೇಯ, ಆಂಜನೇಯ, ಆಂಜನೇಯ. ಎಲ್ಲೂ ಲೆಫ್ಟೇ ಕಾಣಿಸ್ತಾ ಇಲ್ಲ ಇಲ್ಲಿ. ಇದೇ ಹೊಸ bridge. Yes, we got it.
ವಾವ್, ಇದೇ ಹೊಸ ಬ್ರಿಡ್ಜ್ ಆಗಿರೋದು. ಸಕ್ಕದಾಗಿ ಮಾಡಿದ್ದಾರೆ. ಫಸ್ಟ್ ಇಲ್ಲಿ ಬ್ರಿಡ್ಜ್ ಇರಲಿಲ್ಲ. ವಾವ್, ಬ್ಯೂಟಿ ಲಿಸ್ ಮ್ಯಾನ್, ಸಖತ್ ಬ್ಯೂಟಿಫುಲ್ ಆಗಿದೆ. ಸೊ ಇದೇ ಟೆಂಪಲ್ಲು. ಸೂಪರ್. ಒಳಗಡೆ ಹೋಗುವ, ಟೆಂಪಲ್ ಒಳಗಡೆ ಹೋಗುವ. ಮರಕತ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಇಲ್ಲಿ ಅರ್ಚಕರನ್ನ ಕೇಳಿ I will update. ನಮಸ್ತೆ ಅಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ಯೆ ಮಹಾಲಕ್ಷ್ಮೀ ನಮೋಸ್ತುತೆ. ದುರ್ಗಾ ಪರಮೇಶ್ವರಿ ತಾಯಿ ಭಿಕ್ಷಾಂದೇಹಿ. ಹಾಂ ಹಾಂ, ಹೆಂಗಿದೆ ಟೆಂಪಲ್ಲು? Full powerful vibe. ಎಷ್ಟು ರಭಸವಾಗಿ ಹರಿತಾ ಇದೆ ನದಿ. ಇಲ್ಲಿ ದೇವರ ಮೀನಿರುತ್ತೆ. ಇನ್ನೊಂದೇನು ವಿಶೇಷ ಗೊತ್ತಾ ಗೈಸ್, ಇಲ್ಲಿ ದೇವಿ ಸಂಚಾರ ಆಗುತ್ತೆ. ದೇವಿ ಕಾಲ್ನ ಗೆಜ್ಜೆ ಶಬ್ದ ಎಲ್ಲ ಕೇಳುತ್ತಂತೆ. ಒಂಥರ ಪವಿತ್ರವಾದ ದೇವಸ್ಥಾನ ಇದು. ತುಂಬ ಜನಕ್ಕೆ ಗೊತ್ತಿಲ್ಲ ಈ ದೇವಸ್ಥಾನ. ಈ ದೇವಸ್ಥಾನ ಲೊಕೇಶನ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಬನ್ನಿ, ವಿಸಿಟ್ ಮಾಡಿ. ಇಂಥ ಒಂದು ಪುಣ್ಯವಾದ ಕ್ಷೇತ್ರಗಳನ್ನ ನಾವು ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು. Beware of crocodiles.
Crocodile ಇಲ್ಲಿ ಅರ್ಚಕರಿಗೆ ಮಾತ್ರ ಸ್ಥಳ.
Bathing area for priest only. ಆಳವಿದೆ, ಕೆಳಗೆ ಇಳಿಯದಿರಿ.
It's not only.
ಇಲ್ಲಿ ದೇವ್ರ ಮೀನು, ದೇವ್ರ ಮೀನು, ದೇವ್ರ ಮೀನು ಕಾಣಿಸ್ತು. ದೇವ್ರ ಮೀನುಗಳು ಕಾಣಿಸ್ತು ನೋಡು.
ಏ ಕ್ರೇಜಿ ಆಗಿದೆಯಲ್ಲ ದೇವ್ರ ಮೀನುಗಳು, ಏನೋ ಅದು ಹಂಗಿದೆ.
ಅದೇ ಇಲ್ಲಿ ವಿಶೇಷತೆ.
ಶ್ರೀ ಸನ್ನಿಧಾನಕ್ಕೆ 850 ವರ್ಷಗಳ ಇತಿಹಾಸಗಳಿವೆ. ಇಲ್ಲಿ ಮಾರ್ಕಂಡೇಯ ಋಷಿಯವರ ಶಿಷ್ಯವರ್ಗದವರು, ಮಾರ್ಕಂಡೇಯ ಮಹರ್ಷಿಗಳು ಅಂತ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದಿದೆ. 850 ವರ್ಷಗಳ ಹಿಂದಿನ ಕಾಲಘಟ್ಟದಲ್ಲಿ ರತ್ನಾಪುರಿ ಬಾಳುಗೋಡು ಅಂತ ಹೇಳುವಂತಹ ರಾಜರ ವಂಶಸ್ಥರು ಶ್ರೀ ಅಮ್ಮನವರನ್ನು ಆರಾಧನೆ ಮಾಡ್ತಾ ಇದ್ರಂತೆ. ಅಮ್ಮ ಮುನಿಸಿಕೊಂಡು ಬರುವ ಈ ನದಿಯಲ್ಲೇ ಬರ್ತಾ ಇರೋದು. ಬರುವಂಥ ಸಂದರ್ಭದಲ್ಲಿ ಇಲ್ಲಿ ತೋಟದ ಒಳಗಡೆ ದೈವಗಳುಂಟು, ಕೇಳಿರ್ಬೋದು, ಪಂಜುರ್ಲಿ, ಪುರುಷರಾಯ ಮತ್ತು ಚಾಮುಂಡಿ ದೈವಗಳುಂಟು. ಇದೇ ಮಣ್ಣಿನಲ್ಲಿ ನೆಲೆಸಬೇಕು ಅಂತ ಹೇಳುವಂತಹ ಇದರಲ್ಲಿ ಅಮ್ಮನನ್ನು ತಡೆದು ನಿಲ್ಲಿಸಿದ್ದು. ಅದೇ ರೀತಿಯಾಗಿ ಅದೇ ಸಂದರ್ಭದಲ್ಲಿ ಇಲ್ಲಿ ಋಷಿವರ್ಯರು ಅನುಷ್ಠಾನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅಮ್ಮನ ಧ್ವನಿ ಮುಖಾಂತರ ಕೇಳಿ ಇಲ್ಲಿ ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಿದ್ದು. ಅದೇ ರೀತಿಯಾಗಿ ಈಗಲೂ ಕೂಡ ಅಲ್ಲಿ ಸ್ನಾನಘಟ್ಟದ ಹತ್ರ ಮೀನುಗಳು ಇರುವಂಥದ್ದು. ಇಲ್ಲಿ ಈಗ ನಿತ್ಯ ನಡೆಯುವಂಥದ್ದು ಬೆಳಿಗ್ಗೆ 7 ಗಂಟೆಗೆ ಓಪನ್ ಆಗ್ತದೆ, ದೇವಸ್ಥಾನ ಓಪನ್ ಆಗುತ್ತೆ.
ದೇವಸ್ಥಾನ ಓಪನ್ ಆಗುತ್ತೆ.
ಮತ್ತು 8:30 ಗಂಟೆಗೆ ಬೆಳಗಿನ ಮಹಾಪೂಜೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಈಗ ವಿವಾಹ ಕಾರ್ಯವಾಗಿ ಅಥವಾ ಸಂತಾನ ಕಾರ್ಯವಾಗಿ ವಿಶೇಷ ಪ್ರಾರ್ಥನೆ ಸೇವೆಗಳನ್ನು ಮಾಡಿಕೊಂಡು 48 ದಿವಸಗಳ ಕಾಲ ವ್ರತ ತಗೊಳ್ಳುವಂಥದ್ದು. ಆ 48 ದಿವಸದ ಒಳಗಡೆಯಾಗಿ ಕಾರ್ಯಸಿದ್ಧಿ ಬರುತ್ತೆ ಎಂದು ಪ್ರತೀತಿ ಉಂಟು. 12:30 ಗಂಟೆಗೆ ಮಹಾಪೂಜೆ ಇರ್ತದೆ. ಅದಾದ ನಂತರ ಸಂಜೆ 5 ಗಂಟೆಯಿಂದ 7 ಗಂಟೆ ತನಕ, 7 ಗಂಟೆಗೆ ಮಹಾಪೂಜೆ ಆಗುತ್ತೆ. ವಿಶೇಷವಾಗಿ ರಂಗಪೂಜೆ ಮತ್ತು ದುರ್ಗಾ ಪೂಜೆ, ಸ್ವಯಂವರ ಪಾರ್ವತಿ ಪೂಜೆಗಳಿರ್ತದೆ. ಸಣ್ಣ ಪುಟ್ಟ ಸರ್ವಸೇವೆ, ಹೂವಿನ ಪೂಜೆ, ಕುಂಕುಮಾರ್ಚನೆ ಆ ರೀತಿಯಾಗಿರುವಂಥದ್ದು.
ದೇವಿ ಸಂಚಾರ ಎಲ್ಲ ಆಗುತ್ತೆ ಅಂತಾರೆ.
ಹೌದು, ದೇವಿ ಸಂಚಾರ ಇರ್ತದೆ. ನದಿ ಹೊತ್ತಲ್ಲಿ, ಇದು ರಾತ್ರಿ ಹೊತ್ತಲ್ಲಿ ನದಿ ಹತ್ರ ಎಲ್ಲ ಯಾರು ಹೋಗಬಾರ್ದು ಅಂದರೆ, ರಾತ್ರಿ ಮಹಾಪೂಜೆಗಳಾದ ನಂತರ ನದಿ ಹತ್ರ ಯಾರು ಹೋಗಬಾರ್ದು ಅಂತ ಹೇಳುವಂಥ ಇದು ಅಷ್ಟಮಂಗಲ ಪ್ರಶ್ನೆ ಇಲ್ಲಿ ಕಂಡು ಬಂದಿದೆ. ಇತ್ತೀಚೆಗೆ ಅಂತ ಹೇಳಿದರೆ ಒಂದು 4-5 ವರ್ಷಗಳ ಹಿಂದೆ ಇದೇ ಮಳೆಗಾಲದ ಸಂದರ್ಭ, ನೀರುಗಳು ತುಂಬ ಹರಿತಾ ಇತ್ತು. ಅದರ ಮೇಲುಗಡೆ ಒಂದು ಹೆಂಗಸು, ಒಂದು 40-45 ವರ್ಷದ ಆಸುಪಾಸಿನ ಏಜ್ನಲ್ಲಿರುವಂಥ ಒಂದು ಹೆಂಗಸು ಆ ನದಿಯಿಂದ ದಾಟಿಕೊಂಡು ಬಂದ ಇತಿಹಾಸ ಉಂಟು. ಈಗ ಇತ್ತೀಚೆಗೆ 5 ವರ್ಷಗಳ ಹಿಂದೆ
ಓಹ್. ಹ್ಞೂ ಹ್ಞೂ
ಕೆಂಪು ಸೀರೆ ಉಟ್ಕೊಂಡು ನೋಡಬೇಕಾದ್ರೆ ಬಟ್ಟೆ ಒಂದು ಚೂರು ಕೂಡ ಚಂಡಿ ಆಗಲಿಲ್ಲ, ತುಂಬ ನೀರಿತ್ತು, ಪಾದ ಕೂಡ ಚಂಡಿ ಆಗಲಿಲ್ಲ, ನೀರಿನ ಮೇಲೆ ನಡ್ಕೊಂಡು ಬಂದಂತಹ ಇದು ಉಂಟು.
ಹ್ಞೂ ಹ್ಞೂ.
ಇಲ್ಲಿ ಎಲ್ಲರೂ ಇದ್ದರು ಆ ದಿವಸ ಹಗಲೊತ್ತಲ್ಲಿ.
ಹೌದಾ?
ಮತ್ತು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈಗ ಕಷ್ಟ ಅಂತ ಹೇಳಿಕೊಂಡು ಬಂದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಅದರ ಫಲ ಸಿಕ್ಕಿದೆ. ಖಂಡಿತ 100% ಆಗಿ ಆ ಶುದ್ಧ ಮನಸ್ಸಿನಿಂದ ಅನ್ಯಥಾ ಭಾವನೆ ಇಲ್ಲದೆ ಸ್ವಂತ ಒಂದು ಅಷ್ಟು ಕೂಡ ಒಂದು ಶ್ರದ್ಧಾಭಕ್ತಿಯಲ್ಲಿ ಕೇಳಿಕೊಂಡದನ್ನು ಇಲ್ಲ ಅಂತ ಹೇಳಿದಂತಹ ಇತಿಹಾಸವೇ ಇಲ್ಲ ಇಲ್ಲಿ. ನೀವು ಆ ಪ್ರಾರ್ಥನೆ ಸೇವೆಗೆ ನಿಮಗೆ 48 ದಿವಸಗಳ ಕಾಲಕ್ಕೆ ನಿಮಗೆ ಪ್ರಸಾದ ಇರ್ತದೆ. 48 ದಿವಸ ಅಂತ ಹೇಳಿದ್ರೆ ಒಂದು ಮಂಡಲ ಆಯಿತು.
ಹೌದು.
ಆ ಒಂದು ಮಂಡಲಕ್ಕೆ ನಿಮಗೆ ಒಂದು ಕುಂಕುಮ ಕೊಡ್ತದೆ ಇಲ್ಲಿಂದ. ಆ ಕುಂಕುಮವನ್ನು ಬೆಳಿಗ್ಗೆ ಮತ್ತು ಸಂಜೆ 2 ಹೊತ್ತು ಕೂಡ ಸ್ನಾನ ಮಾಡಿ ಶುದ್ಧ ಮಡಿಯಲ್ಲಿ ಪ್ರಸಾದವನ್ನು ಹಣೆಗಚ್ಚಿಕೊಳ್ಳುವಂಥದ್ದು. ಹೊರಗಡೆ ಫುಡ್ಡು, ಅದೇ ರೀತಿಯಾಗಿ ಮಧುಮಾಂಸಗಳನ್ನು ತ್ಯಜಿಸಬೇಕಾಗ್ತದೆ. ಅಂತ ಶುದ್ಧದಲ್ಲಿ ನಾವು ಆ ಮನೆ ದೇವರನ್ನು ಮತ್ತು ಗುರುಪೀಠವನ್ನು, ನಮ್ಮ ಗುರು ಹಿರಿಯರನ್ನು ನೆನೆಸಿಕೊಂಡು ಶ್ರದ್ಧಾಭಕ್ತಿಯಲ್ಲಿ ಅವರ ಪೂರ್ಣ ಅನುಗ್ರಹಗಳನ್ನು ತಗೊಂಡು ನಿತ್ಯ ಹಣೆಗೆ ಹಚ್ಕೊಳ್ಳುವಂಥದ್ದು ಬೆಳಿಗ್ಗೆ ಮತ್ತು ಸಂಜೆ. ಅದೇ ರೀತಿಯಾಗಿ ಇದು ಸಂತಾನ ಕಾರ್ಯಕ್ಕೆ ಕೂಡ ಅಷ್ಟೇ, ದಂಪತಿಗಳು ಇಬ್ಬರು ಸ್ನಾನ ಮಾಡಿ ಶುದ್ಧ ಮಡಿಯಲ್ಲಿ ಹಣೆಗೆ ಹಚ್ಚಿಕೊಳ್ಳುವಂಥದ್ದು.
ಸೊ ಗೈಸ್, ಹೋಪ್ ನಿಮಗೆ ತಾಯಿ ದುರ್ಗಾ ಪರಮೇಶ್ವರಿ ಆ ಒಂದು ಶಕ್ತಿ ಏನಿದೆ ಅಂತ ಗೊತ್ತಾಗಿದೆ. ಇಲ್ಲಿನ ಪವಾಡ ಏನು ಅಂತ ನೋಡಿದ್ರೆ ನೀವು ಬನ್ನಿ, ನಿಮ್ಮ ಮದುವೆ ಅಥವಾ ಸಂತಾನ ಅಥವಾ ಏನಾದರೂ ಕಷ್ಟ ಇದ್ದರೆ ಇಲ್ಲಿ ಬಂದು ಕೇಳ್ಕೊಳ್ಳಿ, ನಿಮಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಾವು
ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮರಕಾತೆ.
ಶ್ರೀ ಸನ್ನಿಧಾನಕ್ಕೆ 850 ವರ್ಷಗಳ ಇತಿಹಾಸಗಳಿವೆ. ಇಲ್ಲಿ ಮಾರ್ಕಂಡೇಯ ಋಷಿಯವರ ಶಿಷ್ಯವರ್ಗದವರು ಮಾರ್ಕಂಡೇಯ ಮಹರ್ಷಿಗಳು ಅಂತ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದಿದೆ. ಅಂದರೆ 850 ವರ್ಷಗಳ ಹಿಂದಿನ ಕಾಲಘಟ್ಟದಲ್ಲಿ ರತ್ನಾಪುರಿ ಬಾಳುಗೋಡು ಅಂತ ಹೇಳುವಂತಹ ರಾಜರ ವಂಶಸ್ಥರು ಶ್ರೀ ಅಮ್ಮನವರನ್ನು ಆರಾಧನೆ ಮಾಡ್ತಾ ಇದ್ದಾರೆ. ಆರಾಧನೆ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿಂದ ಅಮ್ಮ ಮುನಿಸಿಕೊಂಡು ಬರುವ ಈ ನದಿಯಲ್ಲೇ ಬರ್ತಾ ಇರೋದು. ಬರುವಂಥ ಸಂದರ್ಭದಲ್ಲಿ ಇಲ್ಲಿ ತೋಟದ ಒಳಗಡೆ ದೈವಗಳುಂಟು. ನೀವು ಕೇಳಿರ್ಬೋದು, ಪಂಜುರ್ಲಿ, ಪುರುಷರಾಯ ಮತ್ತು ಚಾಮುಂಡಿ ದೈವಗಳುಂಟು. ಇದೇ ಮಣ್ಣಿನಲ್ಲಿ ನೆಲೆಸಬೇಕು ಅಂತ ಹೇಳುವಂತಹ ಇದರಲ್ಲಿ ಅಮ್ಮನನ್ನು ತಡೆದು ನಿಲ್ಲಿಸಿದ್ದು. ಅದೇ ರೀತಿಯಾಗಿ ಅದೇ ಸಂದರ್ಭದಲ್ಲಿ ಇಲ್ಲಿ ಋಷಿವರ್ಯರು ಅನುಷ್ಠಾನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಅಮ್ಮನ ಧ್ವನಿ ಮುಖಾಂತರ ಕೇಳಿ ಇಲ್ಲಿ ತಗೊಂಡು ಪ್ರತಿಷ್ಠಾಪನೆ ಮಾಡಿದ್ದು. ಅದೇ ರೀತಿಯಾಗಿ ಈಗಲೂ ಕೂಡ ಅಲ್ಲಿ ಸ್ನಾನಘಟ್ಟದ ಹತ್ರ ಮೀನುಗಳು ಹೋಗ್ತವೆ. ಮತ್ಸ್ಯಗಳ ಜೊತೆಯಲ್ಲಿ ಅಮ್ಮ ನೆಲೆಸಿಕೊಂಡಿದ್ದದ್ದು. ಆದ ಕಾರಣ ಈಗಲೂ ಕೂಡ ಅಲ್ಲಿ ಮತ್ಸ್ಯಗಳಿದೆ. ಮತ್ತು ಅದೇ ರೀತಿಯಾಗಿ ಅಲ್ಲಿ ನದಿಯ ತಡದಲ್ಲಿ ವಿವಾಹ ಕಾರ್ಯವಾಗಿ, ಮೊದಲು ವಿವಾಹ ಕಾರ್ಯವಾಗಿ ಈಗ ಚಿನ್ನಾಭರಣಗಳಿಗೆ ಅದಕ್ಕೆಲ್ಲ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಂಥ ಒಂದು ತಟ್ಟೆಗಳನ್ನು, ಖಾಲಿ ತಟ್ಟೆಗಳನ್ನು ಇಟ್ಟರೆ ಅದಕ್ಕೆ ವಿವಾಹ ಕಾರ್ಯಕ್ಕೆ ಬೇಕಾದಂತಹ ಚಿನ್ನಾಭರಣಗಳಲ್ಲಿ ದೊರೆಯುತ್ತಿತ್ತಂತೆ.
ಅದೇ ರೀತಿಯಾಗಿ ಈಗಲೂ ಕೂಡ ಈಗ ಆ ಸಂಪ್ರದಾಯ ಇಲ್ಲ. ಯಾಕಂತ ಹೇಳಿದರೆ ಈಗಿನ ಕಾಲದಲ್ಲಿ ಆ ರೀತಿಯಾದ ಹೋಯಿತು ಅಂತೇಳಿ ಆದರೆ ಮತ್ತೆ ಒರಿಜಿನಲ್ ಹೋಗಿ ಡೂಪ್ಲಿಕೇಟ್ ಬಂದಿದೆ, ಆ ಪರಿಸ್ಥಿತಿ ಆಗಿದೆ ಈಗಿನ ಕಾಲದಲ್ಲಿ.
ಹೌದು,
ಹಾಗೆ ಇಲ್ಲಿ ಈಗ ನಿತ್ಯ ನಡೆಯುವಂಥದ್ದು ಬೆಳಿಗ್ಗೆ 7 ಗಂಟೆಗೆ ಓಪನ್ ಆಗ್ತದೆ, ದೇವಸ್ಥಾನ ಓಪನ್ ಆಗುತ್ತೆ.
ದೇವಸ್ಥಾನ ಓಪನ್ ಆಗುತ್ತೆ,
ಮತ್ತು 8:30 ಗಂಟೆಗೆ ಬೆಳಗಿನ ಮಹಾಪೂಜೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಈಗ ವಿವಾಹ ಕಾರ್ಯವಾಗಿ ಅಥವಾ ಸಂತಾನ ಕಾರ್ಯವಾಗಿ ವಿಶೇಷ ಪ್ರಾರ್ಥನೆ ಸೇವೆಗಳನ್ನು ಮಾಡಿಕೊಂಡು 48 ದಿವಸಗಳ ಕಾಲ ವ್ರತ ತಗೊಳ್ಳುವಂಥದ್ದು. ಆ 48 ದಿವಸದ ಒಳಗಡೆಯಾಗಿ ಕಾರ್ಯಸಿದ್ಧಿ ಬರುತ್ತೆ ಅಂತ ಪ್ರತೀತಿ ಉಂಟು.
ವಿಶೇಷ ಪೂಜೆ, ದೇವಿ ಸಂಚಾರ ಎಲ್ಲ ಆಗುತ್ತೆ ಅಂತಾರೆ.
ಹೌದು ಹೌದು, ದೇವಿ ಸಂಚಾರ ಇರ್ತದೆ. ನದಿ ಹೊತ್ತಲ್ಲಿ, ಇದು ರಾತ್ರಿ ಹೊತ್ತಲ್ಲಿ ನದಿ ಹತ್ರ ಎಲ್ಲ ಯಾರು ಹೋಗಬಾರ್ದು, ರಾತ್ರಿ ಮಹಾಪೂಜೆಗಳ ನಂತರ ನದಿ ಹತ್ರ ಯಾರು ಹೋಗಬಾರ್ದು ಅಂತ ಹೇಳುವಂಥ ಇದು ಅಷ್ಟಮಂಗಲ ಪ್ರಶ್ನೆ ಇಲ್ಲಿ ಕಂಡು ಬಂದಿದೆ. ಇತ್ತೀಚೆಗೆ ಅಂತ ಹೇಳಿದರೆ ಒಂದು 4-5 ವರ್ಷಗಳ ಹಿಂದೆ ಇದೇ ಮಳೆಗಾಲದ ಸಂದರ್ಭ, ನೀರುಗಳು ತುಂಬ ಹರಿತಾ ಇತ್ತು. ಅದರ ಮೇಲುಗಡೆ ಒಂದು ಹೆಂಗಸು, ಒಂದು 40-45 ವರ್ಷದ ಆಸುಪಾಸಿನ ಏಜ್ನಲ್ಲಿರುವಂಥ ಒಂದು ಹೆಂಗಸು ಆ ನದಿಯನ್ನು ದಾಟಿಕೊಂಡು ಬಂದ ಇತಿಹಾಸ ಉಂಟು. ಈಗ ಇತ್ತೀಚೆಗೆ 5 ವರ್ಷಗಳ ಹಿಂದೆ
ಓಹ್. ಹ್ಞೂ ಹ್ಞೂ
ಕೆಂಪು ಸೀರೆ ಉಟ್ಕೊಂಡು ನೋಡಬೇಕಾದ್ರೆ ಬಟ್ಟೆ ಒಂದು ಚೂರು ಕೂಡ ಚಂಡಿ ಆಗಲಿಲ್ಲ, ತುಂಬ ನೀರಿತ್ತು, ಪಾದ ಕೂಡ ಚಂಡಿ ಆಗಲಿಲ್ಲ, ನೀರಿನ ಮೇಲೆ ನಡ್ಕೊಂಡು ಬಂದಂತಹ ಇದು ಉಂಟು.
ಹ್ಞೂ ಹ್ಞೂ.
ಇಲ್ಲಿ ಎಲ್ಲರೂ ಇದ್ದರು ಆ ದಿವಸ ಹಗಲೊತ್ತಲ್ಲಿ.
ಓ, ಇಲ್ಲೇ ಬಂದ್ರ ಅವರು ಒಳಗಡೆ?
ಹೌದು, ಇಲ್ಲಿ ಒಳಗಡೆ ಬಂದು ದೇವಸ್ಥಾನದ ಒಳಗಡೆ ಬಂದು ಹೊರಗಡೆ ಹೋಗಿದೆ ಅಂತ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಮಾತ್ರ.
ಹ್ಞೂ. ಪವಾಡ.
ಮತ್ತು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈಗ ಕಷ್ಟ ಅಂತ ಹೇಳಿಕೊಂಡು ಬಂದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಅದರ ಫಲ ಸಿಕ್ಕಿದೆ. ಖಂಡಿತ 100% ಆಗಿ ಆ ಶುದ್ಧ ಮನಸ್ಸಿನಿಂದ ಅನ್ಯಥಾ ಭಾವನೆ ಇಲ್ಲದೆ ಸ್ವಂತ ಒಂದು ಅಷ್ಟು ಕೂಡ ಶ್ರದ್ಧಾಭಕ್ತಿಯಲ್ಲಿ ಕೇಳಿಕೊಂಡದನ್ನು ಇಲ್ಲ ಅಂತ ಹೇಳಿದಂತಹ ಇತಿಹಾಸವೇ ಇಲ್ಲ ಇಲ್ಲಿ.
ಅದರ ಪ್ರೊಸೀಜರ್ ಏನಿದೆ ಅಂದರೆ, ಇವಾಗ ನಾವು ಏನೋ ಅಂದ್ಕೊಂಡಿದ್ದೀವಿ, ಒಂದು ಸಂಕಲ್ಪ ಮಾಡಿದ್ದೀವಿ, ಆ ಸಂಕಲ್ಪನ ಹೇಗೆ ನಡೆಸೋದು?
ಅಂದರೆ
ಇವಾಗ ನಾನು ಬೆಂಗಳೂರಲ್ಲಿದ್ದೀನಿ, ಆದರೆ ನಾನು ಇವಾಗ ಇಲ್ಲಿಗೆ
ಹೌದು, ನೀವೀಗ ಉದಾಹರಣೆ ಈಗ ಪ್ರಾರ್ಥನೆ ಸೇವೆ ಮಾಡಿದ್ರಿ. ಈಗ ನಿಮಗೆ ಒಂದು ಉದಾಹರಣೆಗೆ ವಿವಾಹ ಕಾರ್ಯವಾಗಿ ನೀವು ಪ್ರಾರ್ಥನೆ ಮಾಡಿಕೊಂಡಿದ್ದೀರಿ ಅಂತ ಹೇಳಿದರೆ, ನೀವು ಆ ಪ್ರಾರ್ಥನೆ ಸೇವೆಗೆ ನಿಮಗೆ 48 ದಿವಸಗಳ ಕಾಲಕ್ಕೆ ನಿಮಗೆ ಪ್ರಸಾದ ಇರ್ತದೆ.
ಹ್ಞೂ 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 ಹ್ಞೂ
48 ದಿವಸ ಅಂತ ಹೇಳಿದ್ರೆ ಒಂದು ಮಂಡಲ ಆಯಿತು. ಆ ಒಂದು ಮಂಡಲಕ್ಕೆ ನಿಮಗೆ ಒಂದು ಕುಂಕುಮ ಕೊಡ್ತೇವೆ ಇಲ್ಲಿಂದ.
ಹೌದು.
ಆ ಕುಂಕುಮವನ್ನು ಬೆಳಿಗ್ಗೆ ಮತ್ತು ಸಂಜೆ 2 ಹೊತ್ತು ಕೂಡ ಸ್ನಾನ ಮಾಡಿ ಶುದ್ಧ ಮಡಿಯಲ್ಲಿ ಪ್ರಸಾದವನ್ನು ಹಣೆಗೆ ಹಚ್ಕೊಳ್ಳುವಂಥದ್ದು. ಹೊರಗಡೆ ಫುಡ್, ಅದೇ ರೀತಿಯಾಗಿ ಮಧುಮಾಂಸಗಳನ್ನು ತ್ಯಜಿಸಬೇಕಾಗ್ತದೆ. ಅಂತ ಶುದ್ಧದಲ್ಲಿ ನಾವು ಮನೆ ದೇವರನ್ನು ಮತ್ತು ಗುರುಪೀಠವನ್ನು, ನಮ್ಮ ಗುರು ಹಿರಿಯರನ್ನು ನೆನೆಸಿಕೊಂಡು ಶ್ರದ್ಧಾಭಕ್ತಿಯಲ್ಲಿ ಅವರ ಪೂರ್ಣ ಅನುಗ್ರಹಗಳನ್ನು ತಗೊಂಡು ನಿತ್ಯ ಹಣೆಗೆ ಹಚ್ಕೊಳ್ಳುವಂಥದ್ದು ಬೆಳಿಗ್ಗೆ ಮತ್ತು ಸಂಜೆ.
ಇವರು ಎಲ್ಲೆಲ್ಲಿ ಸಿಗ್ತಾರೆ ಅಂತ ತೋರ್ಸೋಕ್ಕೆ. ಇಲ್ಲಿ ಎನರ್ಜಿ ಹೆಂಗಿದೆ ಅಂದರೆ ಪಾಸಿಟಿವಿಟಿ, ಓ ಗಾಡ್, ಒಂಥರ ಗೂಸ್ ಬಂಪ್ಸ್ ಬರ್ತಾ ಇದೆ. ತುಂಬ ಚೆನ್ನಾಗಿದೆ ಎನರ್ಜಿ ಮಾತ್ರ ಇಲ್ಲಿ.
ಯಾವುದೇ ಮನುಷ್ಯ, ಇವಾಗ ನಾನು ಸ್ವಲ್ಪ ಜಪ ತಪಗಳು ಮಾಡ್ತೀನಿ, ಇಲ್ಲ ಅಂತ ಅಲ್ಲ, ಬಟ್ ಆದ್ರೂ ಕೆಲವು ಜನಗಳು ಏನು ಮಾಡಲಿಲ್ಲ ಅಂದ್ರೂ ಆ ಸೋಲ್ಗೆ ಒಂದು ಎನರ್ಜಿ ಫೀಲ್ ಆಗತ್ತೆ. ನಿಮ್ಗೇನಾದ್ರು ಒಂದು ಸೋಲ್ಗೆ ಒಂದು ಎನರ್ಜಿ ಫೀಲ್ ಆಗಬೇಕು, ಇಲ್ಲಿ ಏನೋ ಒಂದಿದೆ, ಏನೋ ಒಂಥರ ಸೆಕ್ಯೂರ್ಡ್ ಫೀಲಿಂಗ್, ಪ್ರೊಟೆಕ್ಟೆಡ್ ಫೀಲಿಂಗ್ ಒಂದು ಬರಬೇಕು ಅಂದರೆ ಖಂಡಿತ ಹೇಳ್ತಾ ಇದ್ದೀನಿ, ಈ ಜಾಗಕ್ಕೆ ಬರಬೇಕಾಗತ್ತೆ. ನೀವು ಬಂದು ಹಾಳು ಮಾಡಬೇಡಿ, ಖಂಡಿತ ಬಂದು ನಮಸ್ಕಾರ ಮಾಡಿ, ನಿಮ್ಮ ಕೈಯಲ್ಲಿ ಆಗಿದ್ದ ಸೇವೆ ನೀವು ಮಾಡಿ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಸೀರಿಯಸ್ಲಿ ಇಷ್ಟು ವರ್ಷ ಸುಬ್ರಹ್ಮಣ್ಯಕ್ಕೆ ಬರ್ತಾ ಹೆಂಗೆ ನಾವೆಲ್ಲ ಇದನ್ನು ಮಿಸ್ ಮಾಡಿದ್ವಿ ಅಂತ ನನಗೆ ಗೊತ್ತಿಲ್ಲ. ಎಲ್ಲರೂ ಒಂದು ದಿನ ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಾಗ ಇಲ್ಲಿಗೆ ಬಂದು ದುರ್ಗಾ ಪರಮೇಶ್ವರಿಗೆ ನಮಸ್ಕಾರ ಮಾಡಿ ಹೋಗಿ. ಬೈಕರ್ಸ್ ಅಥವಾ ಯಾರೇ ಬಂದ್ರೂ ನಿಮ್ಮ ಕೈಯಲ್ಲಾಗಿದ್ದ ಸೇವೆ ಮಾಡಿಬಿಟ್ಟು ಹೋಗಿ.
ಸೆಟಪ್ ಆಗಿದೆ, ಬೈಕಲ್ಲಿ ನಿಲ್ಸಿದ್ದೀವಿ. ಇದೆಲ್ಲ ಫುಲ್ ಕಾಡೆ. ಆ್ಯಕ್ಚುಲಿ ಸ್ಟ್ರೀಟ್ ಲೈಟಲ್ಲಿ ಒಂದು ಇದೆ. ಆ್ಯಂಡ್ ಈ ಕಡೆ ನದಿ ಹರಿತಾ ಇದೆ, ಇಲ್ಲೆಲ್ಲ ನದಿ ಇದೆ. ಒಳಗಡೆ ಎಲ್ಲ ಲಗೇಜ್ ಇಡ್ತೀವಿ. ಕ್ಯಾಂಪ್ ಹಾಕಿರೋ ಜಾಗ ಇದೆ.
ಗೆಜ್ಜೆ ಶಬ್ದ ಕೇಳಿಸ್ತಾ ಇತ್ತು.
ರಾತ್ರಿ the best part ಏನಪ್ಪ ಅಂದರೆ ಗೆಜ್ಜೆ ಸತ್ ಕೇಳಿಸ್ತು. ಆ ದುರ್ಗಾ ಪರಮೇಶ್ವರಿ ನಡ್ಕೊಂಡು ಹೋಗ್ತಾ ಇದ್ರು ಅನಿಸುತ್ತೆ, I don't know. ಈ ಸರೌಂಡಿಂಗಲ್ಲಿ ಕೇಳಿಸ್ತು ಗೆಜ್ಜೆ ಸೌಂಡು, ನಿಜವಾಗ್ಲೂ ಕೇಳಿಸ್ತು. ಇದೇ ನದಿಯಲ್ಲಿ ಇವಾಗ ನಾವು ಸ್ನಾನ ಮಾಡೋದು. ಸಕ್ಕದಾಗಿದೆ ಅಲ್ಲ ನೋಡಿ. ಎಷ್ಟು ಜಾಗದಿಂದ ಇವಾಗ ಹೊರಡ್ತಾ ಇದ್ದೀವಿ. ಇದ್ದೇ ಆಯಿತು, ಸ್ನಾನ ಆಯಿತು, ದೇವರ ಆಶೀರ್ವಾದ ಸಿಕ್ತು. So everything is done. ತುಂಬ ಪೀಸ್ಫುಲ್ ಆಗಿತ್ತು place. We had a good time. ಒಳ್ಳೆ ಕ್ಯಾಂಪಿಂಗ್ ಎಕ್ಸ್ಪೀರಿಯನ್ಸ್ ಆಯಿತು. ರಾತ್ರಿ ಎಲ್ಲ ಒಳ್ಳೆ ಸೌಂಡ್ಗಳು, ಗೆಜ್ಜೆ ಸದ್ದು ಕೇಳಿಸ್ಕೊಂಡ್ವಿ.